ಸರ್ವರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಬಂಧುಗಳೇ, ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿ ಭಾರತ ದೇಶಕ್ಕೆ ಅತ್ಯಂತ ಉತ್ಕೃಷ್ಟವಾದ ಸಂವಿಧಾನವನ್ನು, ವಿಶ್ವದಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ನೀಡಿದ್ದಾರೆ. ಇಂತಹ ಒಬ್ಬ ಅಂಬೇಡ್ಕರ್ ಅವರು ನೀಡಿದ ಸಂದೇಶದಂತೆ ಅವರ ಆದರ್ಶಗಳನ್ನು ಪಾಲಿಸುತ್ತಾ ನಾವೆಲ್ಲ ಸಾಗಬೇಕಾದ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅವರ ಜೀವನ ಎಷ್ಟೊಂದು ಕಷ್ಟಮಯವಾಗಿ ತಾವು ತಮ್ಮನ್ನು ರೂಪಿಸಿಕೊಂಡು ದೇಶದ ಸಂವಿಧಾನವನ್ನು ರಚಿಸುವ ಮಟ್ಟಿಗೆ ಅವರು ಬೆಳೆದಿದ್ದರು. ಅದೇ ತರಹದ ಹಿಂದುಳಿದ ವರ್ಗದವರು ಕೂಡ ಬೆಳೆಯುವ ಅವಶ್ಯಕತೆ ಇದೆ. ನಾಡಿನಲ್ಲಿರುವಂಥ ಎಲ್ಲ ಹಿಂದೂ ಬಾಂಧವರು, ದೇಶದಲ್ಲಿರುವಂಥ ಎಲ್ಲ ದಲಿತ ಬಾಂಧವರು ಕೂಡ ಅಂಬೇಡ್ಕರ್ ಆದರ್ಶಗಳನ್ನ ಪಾಲಿಸಿಕೊಂಡು ತಮ್ಮ ಬದುಕನ್ನು ರೂಪಿಸಿಕೊಳ್ಳುವಂತಹ ಅಗತ್ಯತೆ ಇದೆ. ಬಂಧುಗಳೇ, ಈ ಒಂದು ಸಂದೇಶವನ್ನು ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕು. ಅಂಬೇಡ್ಕರ್ ಅವರು ಈ ದೇಶದಲ್ಲಿ ತಮ್ಮ ಜೀವನವನ್ನು ಜ್ಞಾನದ ಮುಖಾಂತರ ರಚಿಸಿಕೊಂಡು ಅತ್ಯಂತ ಶ್ರೇಷ್ಠ ಜ್ಞಾನಿಗಳಾಗಿ, ಅಧ್ಯಯನಶೀಲರಾಗಿ ತಮ್ಮ ಬದುಕನ್ನು ಜಗತ್ತಿನ ಹಿತಕ್ಕಾಗಿ ರೂಪಿಸಿಕೊಂಡವರು. ಅಂತಹ ಶ್ರೇಷ್ಠ ವ್ಯಕ್ತಿಯ ಹೆಸರಿನಲ್ಲಿ ರಾಜಕಾರಣಿಗಳು ಹೆಸ ಅವರ ಹೆಸರನ್ನು ರಾಜಕೀಯ ಮಾಡುತ್ತಾ ಆ ಜನಾಂಗವನ್ನು ಉದ್ಧಾರ ಮಾಡದೆ ತಮ್ಮ ರಾಜಕೀಯವನ್ನೇ ಬೆಳೆಸಿಕೊಂಡು ಸಾಗುತ್ತಿದ್ದಾರೆ. ಒಬ್ಬ ಯಾವುದೋ ಒಬ್ಬ ರಾಜಕಾರಣಿ ಹೇಳಿಕೆ ಕೊಡ ಕೊಟ್ಟಾಗ ಅದಕ್ಕೆ ಪ್ರತಿಭಟನೆಗಳೇ ಹೆಚ್ಚು ಮಾಡುತ್ತಾ ಬೇರೆ ಏನನ್ನೂ ಮಾಡದೆ, ಜನರ ಉದ್ಧಾರವನ್ನು ಮಾಡದೆ ಕೇವಲ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ರಾಜಕಾರಣವನ್ನು ಮಾಡ್ತಾರೆ. ಯಾವುದೇ ಪಕ್ಷದವರು ಇರಲಿ ಕೂಡ ಅವರು ಸಂವಿಧಾನ ರಚನೆ ಮಾಡಿದಂತಹ ಆ ಮಹಾನ್ ವ್ಯಕ್ತಿಯ ಹೆಸರು ಹೇಳಿಕೊಂಡು ರಾಜಕಾರಣವನ್ನು ಮಾಡಿ ಆ ಜನರ ಉದ್ಧಾರವನ್ನೇ ಮರೆತು ಈ ದೇಶದಲ್ಲಿ ಕಾರ್ಯ ಮಾಡುತ್ತಿದ್ದಾರೆ. ಎಲ್ಲ ರಾಜಕಾರಣಿಗಳು ಕೂಡ ದಲಿತರ ಉದ್ಧಾರವನ್ನು ಆ ಒಂದು ಅಂಬೇಡ್ಕರ್ ಕಂಡಂತೆ ಮಾಡಬೇಕಾದ ಅವಶ್ಯಕತೆ ಇದೆ. ಅಂಬೇಡ್ಕರ್ ಅವರ ಯಾವ ರೀತಿಯಾಗಿ ಒಬ್ಬ ಹಿಂದುಳಿದ ಜನಾಂಗದ ವ್ಯಕ್ತಿಯಾಗಿ ಈ ದೇಶವನ್ನೇ ಒಂದು ಸಂವಿಧಾನದ ರಚನಾ ಮಟ್ಟಕ್ಕೆ ಬೆಳೆದಿರೋ ಆ ಪ್ರಕಾರ ಎಲ್ಲ ಆ ಜನಾಂಗದ ಯುವಕರು ಅವ್ರನ್ನ ಆದರ್ಶವಾಗಿ ಇಟ್ಕೊಳ್ಬೇಕು. ಯಾಕಂದ್ರೆ ಇವತ್ತಿನ ದಲಿತ ಜನಾಂಗದ ಯುವಕರು ಎಲ್ಲ ಸೌಲಭ್ಯಗಳು ಇದ್ದಾಗಲೂ ಕೂಡ ತಮ್ಮ ಉದ್ಧಾರವನ್ನು ಮಾಡಿಕೊಳ್ಳದೆ ಹಿಂದುಳಿದವರೇ ಹೆಚ್ಚಾಗಿ ಉಳಿದಿದ್ದಾರೆ. ಕೆಲವು ಜನ ಮಾತ್ರ ಆ ಒಂದು ದಾರಿಯತ್ತ ಸಾಗುತ್ತಿದ್ದಾರೆ. ಈ ರೀತಿ ಆಗದೆ ಎಲ್ಲ ಹಿಂದುಳಿದ ವರ್ಗದ, ದಲಿತ ವರ್ಗದ ವಿದ್ಯಾರ್ಥಿಗಳು ಆ ಅಂಬೇಡ್ಕರ್ ಒಂದು ಜೀವನದ ಚರಿತ್ರೆಯನ್ನು ಓದಿ ಅವರ ಆದರ್ಶಗಳನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ಅವರು ಕೂಡ ದೇಶ ಜಗತ್ತು ಮೆಚ್ಚುವಂತಹ ಮಾನವತಾವಾದಿಗಳಿಗೆ ಬೆಳೆಯಬೇಕಾದಂತಹ ಅಗತ್ಯವಿದೆ. ಆದ ಕಾರಣ ನಾವೆಲ್ಲರ ಕೂಡ ಆ ಒಂದು ಅಂಬೇಡ್ಕರ್ ಹೆಸರು ಹೇಳದೆ ಹೇಳಿಕೊಂಡು ರಾಜಕೀಯವನ್ನು ಮಾಡದೆ, ಒಂದು ಯಾವುದೇ ತರಹದ ಬೇರೆ ಬೇರೆ ಕಾರ್ಯಗಳನ್ನು ಮಾಡದೆ ಅವರ ಜೀವನವನ್ನು ಆದರ್ಶ ರೀತಿಯಲ್ಲಿ ನಮ್ಮ ಜೀವನದ ಅಳವಡಿಸಿಕೊಂಡು ಆ ಒಂದು ಮಹಾನ್ ವ್ಯಕ್ತಿ ಆಗಿದಂತಹ ಒಂದು ಹಾದಿಯಲ್ಲಿ ನಾವು ನಡೀಬೇಕು. ಯಾಕಂದ್ರೆ ಅವರು ಸಮಾಜದ ಉದ್ಧಾರಕ್ಕಾಗಿ, ದಲಿತರ ಉದ್ಧಾರಕ್ಕಾಗಿ.
ಮಹಿಳೆಯರ ಸಮಾನತೆಗಾಗಿ ಎಲ್ಲ ರೀತಿಯಲ್ಲೂ ಕೂಡ ದೇಶ ಅಭಿವೃದ್ಧಿ ಹೊಂದುವಂತಹ ಒಂದು ಸಂವಿಧಾನವನ್ನು ರಚಿಸಿಕೊಟ್ಟಿದ್ದಾರೆ. ಇಂತಹ ಒಂದು ಸಂವಿಧಾನ ರಚಿಸಿದಂತಹ ಮಹಾನ್ ವ್ಯಕ್ತಿಯ ಹೆಸರಿಗೆ ನಾವು ಕೀರ್ತಿ ತರುವಂತಹ ಕೆಲಸವನ್ನು ಎಲ್ಲರೂ ಮಾಡಬೇಕಾಗಿದೆ. ಅದರಲ್ಲಿಯೂ ದಲಿತ ಎಲ್ಲ ಜನಾಂಗದವರು ಕೂಡ ಈ ಒಂದು ವ್ಯಕ್ತಿಯ ಆದರ್ಶವನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ಇವತ್ತು ಕೂಡ ನಮಗೆ ಎಪ್ಪತ್ತೈದು ವರ್ಷ ಸ್ವತಂತ್ರ ಬಂದು ನಂತರವೂ ಕೂಡ ನಾವು ಹಿಂದುಳಿದ ವರ್ಗಗಳು ಆ ಒಂದು ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ಸನ್ನು ಕಂಡಿಲ್ಲ. ಆದ ಕಾರಣ ಎಲ್ಲ ದಲಿತ ವರ್ಗದವರು ಕೂಡ ಒಂದು ಸಂಕಲ್ಪವನ್ನು ಮಾಡಬೇಕು. ತಮ್ಮ ಮಕ್ಕಳಿಗೆ ಅತ್ಯಂತ ಉತ್ತಮವಾದ ಶಿಕ್ಷಣವನ್ನು ಕೊಡಬೇಕು. ಅವರನ್ನು ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ, ನಾಗರಿಕನಾಗಿ ರೂಪಿಸುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ಕೆಲವೇ ಜನ ರಿಸರ್ವೇಷನ್ನ ಉಪಯೋಗವನ್ನು ತೆಗೆದುಕೊಂಡು ಮೇಲ್ಮಟ್ಟಕ್ಕೆ ಬಂದು ಎಲ್ಲ ಉಳಿದವರನ್ನು ಕೂಡ ಬೆಳೆಸುವ ಕೆಲಸವನ್ನು ಮಾಡದೆ ತಮ್ಮಲ್ಲಿ ಅವ್ರನ್ನೇ ತಾವು ತುಳಿಯುತ್ತಾ ಸಾಗುವಂತಹ ಕೆಲವು ವ್ಯಕ್ತಿಗಳನ್ನು ಕೂಡ ನಾವು ಕಂಡಿದ್ದೀವಿ. ಆದ ಕಾರಣ ಯಾರು ಬೆಳೆದಿದ್ದಾರೋ ಅವರು ಉಳಿದವರನ್ನು ಕೂಡ ಬೆಳೆಸುವಂತಹ ಕೆಲಸ ಆಗಬೇಕು. ಆ ಕಾರಣಕ್ಕಾಗಿ ಎಲ್ಲ ಬಂಧುಗಳು ಕೂಡ ಅಂಬೇಡ್ಕರ್ ಅವರ ಈ ಒಂದು ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಜಗತ್ತಿನ ಹಿತಕ್ಕಾಗಿ, ಜನರ ಜೀವನದ ಹಿತಕ್ಕಾಗಿ, ಎಲ್ಲರಲ್ಲಿಯೂ ನೆಮ್ಮದಿಯ ಜೀವನ ರೂಪಿಸುವುದಕ್ಕಾಗಿ ನಾವು ದುಡಿಯಬೇಕಾಗಿದೆ. ಯಾವುದೋ ಒಂದು ರಾಜಕಾರಣಿಗಳು ಕೂಡ ಕೇವಲ ಒಂದು ಅವರ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡಿ ತಮ್ಮ ಉದ್ಧಾರವನ್ನು ಮಾಡಿಕೊಳ್ಳದೆ ಆ ಜನಾಂಗದ ಉದ್ಧಾರಕ್ಕಾಗಿ, ಅಲ್ಲಿಯ ಯುವಕರ ಉದ್ಧಾರಕ್ಕಾಗಿ, ಮಹಿಳೆಯರ ಉದ್ಧಾರಕ್ಕಾಗಿ, ವಿದ್ಯಾರ್ಥಿಗಳ ಉದ್ಧಾರಕ್ಕಾಗಿ ಶ್ರಮಿಸಬೇಕು. ಎಲ್ಲ ಒಂದು ಶಾಸಕರು, ಎಲ್ಲ ಒಂದು ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲರೂ ಕೂಡ ತಮ್ಮ ತಮ್ಮ ಕ್ಷೇತ್ರದಲ್ಲಿರುವಂಥ ದಲಿತ ಕೇರಿಗಳ ಉದ್ಧಾರಗಳನ್ನು, ದಲಿತ ಮಕ್ಕಳ ಶಿಕ್ಷಣವನ್ನು, ದಲಿತ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಯನ್ನು ತರುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಕೇವಲ ಅವ್ರ ಫೋಟೋ ಹಿಡ್ಕೊಂಡು ಕೇವಲ ಅವರಿಗೆ ಒಂದು ನಾವು ಸಂಪೂರ್ಣ ಬೆಂಬಲಿದ್ದೀವಿ ಅನ್ನುವಂಥ ಮಾತನ್ನು ಮಾತ್ರ ಹೇಳಿ ಯಾವುದೇ ಕಾರ್ಯಗಳನ್ನು ಮಾಡದಿದ್ದರೆ ಉಪಯೋಗ ಆಗುವುದಿಲ್ಲ. ಆ ಕಾರಣಕ್ಕಾಗಿ ಯಾವುದೇ ಒಬ್ಬ ವ್ಯಕ್ತಿ ಹೇಳಿಕೆ ಕೊಟ್ಟಾಗ ಮಾಡುವಂತಹ ಹೋರಾಟಗಳನ್ನು ಬಿಟ್ಟು ಕೇವಲ ಒಂದು ತಮ್ಮ ಪ್ರತಿಷ್ಠೆಗಾಗಿ ಮಾಡದೆ ಆ ಜನರ ಜೀವನದ ಉದ್ಧಾರಕ್ಕಾಗಿ ಮಾಡಬೇಕಾದ ಅಗತ್ಯತೆ ಇದೆ. ಆದ ಕಾರಣ ನಾವು ಈ ಕೆಲಸಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡು ಅಂಬೇಡ್ಕರ್ ಅವರು ಯಾವ ರೀತಿಯಾಗಿ ದೇಶದ ಎಲ್ಲ ಜನಾಂಗರ ಒಂದು ಉದ್ಧಾರವನ್ನು ಬಯಸಿದ್ದರು, ಆ ಪ್ರಕಾರ ನಾವೆಲ್ಲ ಕಾರ್ಯ ಮಾಡೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದ.